ಈ ತಪ್ಪು ಮಾಡಿದ್ದಿ ಸರಿ ಮಾಡಬೇಕು ಅಂತ ಹೇಳ್ಬೇಕಾದರು ಈ ರಾಜ್ಯದ ಮುಖ್ಯಮಂತ್ರಿ ಅವರೇ ಸಮರ್ಥನೆ ಮಾಡ್ಕೊಂಡವ್ರೆ ಅಂದ್ರೆ ಆ ತಪ್ಪು ಮಾಡಿದ್ದನ್ನು ಒಪ್ಕೊಂಡಿದ್ದೀನಿ ಅನ್ನೋ ಅರ್ಥ. ಮುಖ್ಯಮಂತ್ರಿನೇ 62 ಕೋಟಿ ಕೊಟ್ರೆ ಸಾಕು ಅಂದ್ರೆ ಮಿಕ್ದವರೆಲ್ಲ ಏನಾಗ್ಬೇಕು? ಪಾಪ ಅವ್ರಿಗೆ ತಗುಲುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು
ರಾಜ್ಯದಲ್ಲಿ ಸಾಕಷ್ಟು ಅವ್ಯವಹಾರಗಳು ಹೊರಗೆ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಲ್ಲಿ ಒಂದು ನಿವೇಶನದ ಅವ್ಯವಹಾರ ಹೊರಗೆ ಬರ್ತಾ ಇರುವಂಥದ್ದು. ಸರ್, ಇವತ್ತು ಸಿಎಂ ಅವರ ಆ ಒಂದು ಹಗರಣವನ್ನ ಸಮರ್ಥನೆ ಮಾಡ್ಕೊತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಈಗ ತಪ್ಪು ಮಾಡಿರೋರು ಅವ್ರ ಪರವಾಗಿ ಸಮರ್ಥನೆ ಮಾಡ್ಕೊಳ್ಳೋದು ಅದು ಸಹಜ. ಈಗ ತಪ್ಪು ಮಾಡಿದ್ದು ಸರಿ ಮಾಡಬೇಕು ಅಂತ ಹೇಳ್ಬೇಕಾದರೂ ಈ ರಾಜ್ಯದ ಮುಖ್ಯಮಂತ್ರಿ ಅವರೇ ಸಮರ್ಥನೆ ಮಾಡ್ಕೊಂಡವ್ರೆ ಅಂದ್ರೆ ಆ ತಪ್ಪು ಮಾಡಿದ್ದನ್ನು ಒಪ್ಕೊಂಡಿದ್ದೀನಿ ಅನ್ನೋ ಅರ್ಥ. ಅವರು ಈಗ ಏನು ಹೇಳಿದ್ದಾರೆ, 62 ಕೋಟಿ ಕೊಟ್ಬಿಟ್ರೆ ಸಾಕಪ್ಪ ನಮ್ಗೆ ಅಂತೇಳಿ. ಮುಖ್ಯಮಂತ್ರಿನೇ 62 ಕೋಟಿ ಕೊಟ್ರೆ ಸಾಕು ಅಂದ್ರೆ ಮಿಕ್ದವರೆಲ್ಲ ಏನಾಗಬೇಕು?
ನಾಗೇಂದ್ರ ಅವರು ಕೂಡ ರಾಜೀನಾಮೆ ಆಯಿತು. ಅದಾದ ನಂತರ ಕೂಡ ಈಗ ಈ ರೀತಿಯ ಹಗರಣಗಳು ಸಿಎಂ ಹೆಸರಲ್ಲೇ ಕೇಳಿ ಬರ್ತದೆ.
ಮುಂದಿನ ದಿನಗಳು ನೋಡ್ಕೋತಾ ಇರಿ. ಯಾರ್ಯಾರು ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಯಾರ್ಯಾರು ಇದರಲ್ಲಿದ್ದಾರೆ, ಎಲ್ಲ ಮಂತ್ರಿಗಳು ಆಚೆ ಬರ್ತವೆ. ಯಾವ್ದೋ ದೂರ ಏನಿಲ್ಲ, ಎಲ್ರಿಗೂ ಕೂಡ ತಕ್ಕ ಶಾಸ್ತ್ರಗಳು ಆಗ್ತದೆ.
ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸಕ್ಕಾಗ್ತಾ ಇಲ್ಲ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ ಸರ್ ದಿನನಿತ್ಯ.
ನೋಡಿ, ಹಾಲಿನ ರೈತರು ನಾವು, ನಮ್ಗೆ ಹೊಟ್ಟೆ ಉರಿತದೆ ಎಷ್ಟು ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದನ್ನೆಲ್ಲ. ಬಹುಶಃ ಪಾಪ ಅವ್ರಿಗೆ ತಗುಲುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ
ಸರ್, ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡಕ್ಕೆ ಹೇಳ್ತೀರಿ? ಒಂದು ವರ್ಷ ಆಗಿದೆ ಅಧಿಕಾರದಲ್ಲಿದ್ದವರು.
ನಾನು ಒತ್ತಾಯ ಏನಿಲ್ಲ, ನೀವೇನು ಮಾತು ಕೊಟ್ಟಿದ್ದೀರಿ ಜನರಿಗೆ ಮಾತು ಕೊಟ್ಟಂತೆ ನಡೀರಿ, ಗ್ಯಾರಂಟಿ ಯೋಜನೆ ಕೊಡಿ, ಕೊಡೋಕ್ಕಾಗದೆ ಇದ್ರೆ ಬಿಟ್ಬಿಡಿ, ಬೇರೆ ಯಾರು ಸರ್ಕಾರ ಮಾಡ್ತಾರೆ ಅಂತ ಕೇಳಿ ಒತ್ತಾಯ ಮಾಡ್ತಾರೆ.
ಸರ್, ಈಗ ಉಪಚುನಾವಣೆಗಳು ಬರ್ತಾ ಇದೆ, JDS ಮೈತ್ರಿ ಮತ್ತೆ ಬಿಜೆಪಿ ಮೈತ್ರಿ ಮುಂದುವರಿಯುತ್ತಾ, ಅದ್ರ ಚನ್ನಪಟ್ಟಣ ಕೂಡ ಸಾಕಷ್ಟು ರಂಗೇರ್ತಾ ಇರುವ
ಯಾವುದೇ ಕಾರಣದಿಂದಲೂ ಮೈತ್ರಿ ಏನು ಆಗಲ್ಲ, ಮೈತ್ರಿ ಮುಂದುವರಿತದೆ. ಮೈತ್ರಿ ಪ್ರಕಾರನೇ ಚುನಾವಣೆಗಳು ಹೋಗ್ತೀವಿ. ರಿಸಲ್ಟ್ ಕೂಡ ಮೈತ್ರಿ ಪರವಾಗಿ 3 ಕ್ಷೇತ್ರದಲ್ಲೂ ಆಗುತ್ತೆ.
ಇದಿಷ್ಟು ಮಾಜಿ ಶಾಸಕ a manju ಅವರ ಮಾತು. Camera person Parashuram Durgesh Naik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.